ಎಲ್ರಿಗೂ ನಮಸ್ಕಾರ. ಶ್ರೀರಾಮ್ ನವಮಿ ಹಬ್ಬದ ಶುಭಾಶಯಗಳು. ನಾನು ವಾರ್ಡ್ ನಂಬರ್ ಹದಿನೈದಕ್ಕೆ ಬಂದಿದ್ದೀನಿ. ಈಗ ಇವತ್ತು ಬೆಳಗ್ಗಿನ ಜಾವ ನಾನು ಪ್ರಚಾರಕ್ಕೆ ಹೋಗಲಿಲ್ಲ, ಈಗ ಶುರು ಮಾಡಿದ್ದೀನಿ. ಬಂದ ತಕ್ಷಣ ಎಲ್ಲ ಜನರು ತುಂಬ ಚೆನ್ನಾಗಿ ನನಗೆ ಸ್ವಾಗತ ಮಾಡಿ ಇಲ್ಲಿ ಪೂಜೆ ಹನುಮಂತ ಸ್ವಾಮಿಗೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿದ್ವಿ. ತುಂಬ ಚೆನ್ನಾಗಿ ಆಯಿತು ಪೂಜೆ. ರಾಜಕೀಯವಾಗಿ ಗ್ಯಾರಂಟಿಗಳ ಬಗ್ಗೆ ಎಲ್ಲ ನಂಗೆ ಗೊತ್ತಿಲ್ಲ ಅಷ್ಟು ಮಾತಾಡೋಕ್ಕೆ. ಬಟ್ then ನನ್ನ ನಾನು ಬಂದಾಗ ಅವ್ರು ತೋರಿಸ್ತಿರೋ ಪ್ರೀತಿ, ಈ ಗ್ಯಾರಂಟಿಗಳೆಲ್ಲ ನನ್ನ ಕಣ್ಣಿಗೆ ಅವ್ರಿಗೆ ಅವರು ಯಾವುದನ್ನು ಲೆಕ್ಕಿಸ್ತಾನೆ ಇಲ್ಲ. ಅವ್ರು ನೀವು ಬಂದಿದ್ದೀರಾ ಮೇಡಮ್, ನಮ್ಗೆ ಅದೇ ಸಾಕು, ನೀವು ನಮ್ಮ ನಾವು ನಿಮ್ಮ ಜೊತೆ ಸೇರ್ಕೊಂಡು ಬರ್ತೀವಿ, ಎಲ್ಲರನ್ನಲ್ಲೂ ನಾವು ಈ ಸರಿ ಬಿ ಜೆ ಪಿ ಗೌರ್ಮೆಂಟ್ ಬ ನಮಗೆ ಸುಧಾಕರಣ್ಣ ಬೇಕಷ್ಟೇ ಅಂತ ಹೇಳಿ ನನ್ನ ಜೊತೆ ಬರ್ತಾ ಇದ್ದಾರೆ.
ಸುಧಾಕರ್ ಸರ್ ಹತ್ತು ವರ್ಷದಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಜನ ಹೇಳ್ತಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಮೊನ್ನೆ ಸೋತ್ರು ಅಷ್ಟೇ. ಹಾಗಾಗಿ ಈಗ ಏನಾಗ್ಬೋದು ಮೇಡಮ್?
ಇವಾಗ ಅವರೆಲ್ಲ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ನಾನು ಇಲ್ಲಿ ಫೀಲ್ಡಿಗೆ ಬಂದ ಮೇಲೆ ನಂಗೆ ಗೊತ್ತಾಗ್ತಾ ಇದೆ ಮೇಡಮ್, ನಾವು ಏನಾಯಿತು ಅಂತ ಗೊತ್ತಿಲ್ಲ, ನಾವು ಈ ಎಲ್ಲರೂ ನಾವು ವೋಟ್ ಹಾಕಿದ್ವಿ, ಬಟ್ ಕೊನೆ ಗಳಿಗೆಯಲ್ಲಿ ಏನಾಯಿತು ಅಂತ ಗೊತ್ತಿಲ್ಲ. ಆದರೆ ಖಂಡಿತ ಮೇಡಮ್, ನಾವಂತೂ ನಾವು ಈ ಥರ ಸೋಲಾಗಿ ನಮಗೆ ನಮ್ಮ ತುಂಬ ನೋವಾಗೋಗಿದೆ. ನಾವು ಈ ಥರ ಆಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಈ ಸರಿ ಮಾತ್ರ ನಮ್ಮ ಅಣ್ಣನ ನಾವು ಗೆಲ್ಲಿಸ್ಕೋತೀವಿ ಮೇಡಮ್, ನಾವೆಲ್ಲ ಸೇರಿ ಪರಿ ಪರಿ ಶ್ರಮ ಪಟ್ಟು ಗೆಲ್ಸ್ಕೋತೀವಿ ಮೇಡಮ್ ಅಂತ ಹೇಳ್ತಾ ಇದ್ದಾರೆ.
ಮೇಡಮ್, ಬರೀ ನಗರದಲ್ಲ ಇಲ್ಲ ಗ್ರಾಮಾಂತರ ಪ್ರದೇಶದಲ್ಲೂ ಹೋಗ್ತೀರಾ ಪ್ರಚಾರಕ್ಕೆ?
ನಾನೀಗ ಸದ್ಯಕ್ಕೆ ನಗರದಲ್ಲಿ ಮಾಡ್ತಾ ಇದ್ದೀನಿ, ಫಸ್ಟ್ ಟೈಮ್ ಅಲ್ಲ, ಅದಕ್ಕೆ ಎಷ್ಟು ಆಗುತ್ತೋ ಅಷ್ಟು ಕವರ್ ಮಾಡಬೇಕು ಅಂತ ಇದ್ದೀನಿ. ಎಲ್ಲ ಜನ ತುಂಬ ನಾ ಅಟ್ರ್ಯಾಕ್ಟ್ ಆಗಿ ಬರ್ತಾ ಇದ್ದಾರೆ. ನೀವು ಬ ಬಂದಿದ್ದು ನಮಗೆಲ್ಲ ತುಂಬ ಖುಷಿಯಾಗಿ ನಾವೂ ಸೇರಿಕೊಂಡು ಪ್ರಚಾರ ಮಾಡೋಕ್ಕೆ ಬರ್ತಾ ಇದ್ದೀವಿ ಮೇಡಮ್ ಅಂತ ಹೇಳ್ತಾರೆ. ಮನೆ ಹತ್ರ ಹೋಗ್ತಿದ್ದಂಗೂ ನಾವು ನಿಮ್ಮ ಜೊತೆನೇ ಬರ್ತಾ ಇದ್ದೀವಿ ಅಂತ ಹೇಳಿ ಬರ್ತಾರೆ. ಇದೆಲ್ಲ ನೋಡಿದಾಗ ಡೆಫಿನೆಟ್ಲಿ ಇದು ಗೆಲುವಿನ ಮುನ್ಸೂಚನೆ ಅಂತ ನನಗೆ ಭರವಸೆ ಕಾಣ್ತಾ ಇದೆ.
ರಾಗಿ ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದೀವಿ, ಮನೆ ಮನೆಗೂ ತೆರಳುತ್ತಾ ಇದ್ದೀವಿ. ವೈಯಕ್ತಿಕವಾಗಿ ಅವರೇ ಖುದ್ದಾಗಿ ಬಂದು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಆಗಿರುವಂಥ ಎಲ್ಲ ಏನು ಲೂಸ್ ಫೋಲ್ಸ್ ಇದೆ ಅದನ್ನೆಲ್ಲ ನಾವು ಕವರ್ ಮಾಡಿಕೊಂಡು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜೊತೆಯಲ್ಲಿ ಎಲ್ಲರನ್ನೂ ತೊಡಗಿಸ್ಕೊಂಡು, ಆ್ಯಕ್ಚುಲಿ ಡಾಕ್ಟರ್ ಕೆ ಸುಧಾಕರಣ್ಣವ್ರ ಮೇಲೆ ಬೇಸರದಿಂದ ಸೋತಿಲ್ಲ, ನಮ್ಮಂಥ ನಾಯಕರಿಂದ ಸೋತಿದ್ದಾರೆ ಅಂತ ನನ್ನ ಅನಿಸಿಕೆ. ಆದರೆ ಅವರ ದೊಡ್ಡ ಮನಸ್ಸೇನು ಅಂದರೆ ಆ ಒಂದು ಆಪಾದನೆನ ಅವ್ರ ಮೇಲೆ ಹಾಕ್ಕೊಂಡ್ರು, ಇದು ನನ್ನಿಂದ ಸೋಲು ಅಂತನ ಅವರು ಒಪ್ಕೊಂಡ್ರು. ಅದು ಅವರ ದೊಡ್ಡ ಗುಣ. ಈ ಸತಿ ಆ ಶ್ರಮನ ನಾವು ತೊಗೊಂಡಿದ್ದೀವಿ, ನಾವು ಕೈಗೆ ತೊಗೊಂಡಿದ್ದೀವಿ, ನಾವು ಬಿಡಲ್ಲ ಯಾವುದೇ ಕಾರಣಕ್ಕೂ ನಾವು ಅವ್ರನ್ನ.